ಸರ್ ಎಲ್ಲರಿಗೂ ನಮಸ್ಕಾರ. ಸರ್, ಈ ರಸ್ತೆ ನೋಡ್ತಿದ್ರಲ್ಲ, ಇದು ನಮಗೆ ತಾರ್ ರೋಡಿಂದ ಕೇವಲ 150 ಮೀಟ್ರ್ ಬಂದರೆ ಈ ಥರ ರಸ್ತೆ ಸಿಗುತ್ತೆ. 30 ಅಡಿ ರಸ್ತೆ ನೋಡಿ, ಜಲ್ಲಿ ರೋಡ್, ಇದೆಲ್ಲ ಕಂಪ್ಲೀಟ್ ಜಲ್ಲಿ ರೋಡ್ ಇದೆ, ತುಂಬ ಚೆನ್ನಾಗಿದೆ. ಇದು ಹಿರಿಯೂರು ಚಿತ್ರದುರ್ಗ ಮಧ್ಯಭಾಗದಲ್ಲಿ ಬರುತ್ತೆ. ವಿಲೇಜ್ಗೆ ಕೇವಲ 200 ಮೀಟ್ರ್ ಆಗುತ್ತೆ. ನಾವು ಈ 30 ಅಡಿ ರಸ್ತೆಗೆ ಬಂದ ಮೇಲೆ ಒಂದು ಒಳ್ಳೆ ಅಡಿಕೆ ತೋಟದ ಪ್ರಾಪರ್ಟಿ ಇದೆ, ಬನ್ನಿ ತೋರಿಸ್ತೀನಿ. ನಾನೆಲ್ಲ ನಮ್ಮ ಮೊದಲನೇದಾಗಿ ನಿಮಗೆ ರಸ್ತೆ ತೋರಿಸಿದ್ದೀನಿ, ನಂತರ ನಾನು ತೋಟದ ಒಳಗಡೆ ಬಂದಿದ್ದೇನೆ. ರಸ್ತೆಗೆ ಅಟ್ಯಾಚ್ ಆಗಿ ಜಮೀನು, ಕಂಪ್ಲೀಟಾಗಿ ಅಡಿಕೆ ತೋಟ. ಇದು ನಮ್ಮ ಇವತ್ತು ನಮ್ಮ ಗೋಲ್ಡ್ಗೆ ಏನು ರೇಟ್ ಇದೆಯೋ ಅದೇ ರೇಟು ಅಡಿಕೆಗೆ ಸಹ ಇದೆ. ಗೋಲ್ಡು ಒಂದು ತೊಲಕ್ಕೆ 1,35,000 ರೂಪಾಯಿ ಒಂದು ತೊಲ ಇದ್ದರೆ, ಅಡಿಕೆ ಇವತ್ತು 65,000 ರೂಪಾಯಿ ಒಂದು ಕ್ವಿಂಟಲ್ ಅಡಿಕೆ ಇದೆ. ನೋಡಿ, ಮೊದಲನೇದಾಗಿ ನಿಮಗೆ ಮಣ್ಣಿನ ಪರಿಚಯ ಮಾಡಿಸ್ತೀನಿ. ಒಳ್ಳೆ ಆರ್ಗಾನಿಕ್ ಆಗಿರುವಂಥ ಒಳ್ಳೆ ಮಣ್ಣು. ಇದರಲ್ಲಿ ನಮಗೆ ದನಗಳ ಒಂದು ಏನು ಪಶುವಿನ ಒಂದು ಗೊಬ್ಬರ ಪ್ಲಸ್ ಕುರಿ ಗೊಬ್ಬರ ಮತ್ತು ಒಳ್ಳೆ ಕೆರೆ ಮಣ್ಣು ಗೂಡು ಹಾಕಿ ಈ ಗಿಡಗಳನ್ನ ಬೆಳೆಸಿರೋದು. ಕಂಪ್ಲೀಟಾಗಿ ಅಡಿಕೆ ತೋಟ 6 ಎಕರೆ 10 ಗುಂಟೆ ಬರುತ್ತೆ. ಕಂಪ್ಲೀಟಾಗಿ ಜನರಲ್ ಪ್ರಾಪರ್ಟಿ, 4 ಕಡೆಗೆ ಸ್ಕ್ವೇರ್ ಇದೆ ಭೂಮಿ. ಅಡಿಕೆ ನೋಡ್ತಾ ಇರ್ಬೋದು ಯಾವ ಥರ ಚೆನ್ನಾಗಿ ಕಾಣ್ತಾ ಇದೆ ನಿಮಗೆ. 4 ಎಕರೆ ಸ್ವಲ್ಪ ದೊಡ್ಡ ಗಿಡ ಇದ್ದಾವೆ ಎಲ್ಲ. ಇದು 2 ಎಕರೆ ಮಾತ್ರ ಒಂದು 2 ವರ್ಷದ ಗಿಡ ಇದೆ. ಇದು 2 ವರ್ಷದ ಗಿಡ ಆಗಿದೆ, ಅದು 2 ವರ್ಷದ ಗಿಡ, ಇದು 2.5 ವರ್ಷದ್ದು ಗಿಡ. ಕಂಪ್ಲೀಟಾಗಿ ಇದು 6 ಎಕರೆ ಪ್ರಾಪರ್ಟಿ ಬರುತ್ತೆ ಸರ್. ಚಿತ್ರದುರ್ಗದಿಂದ ಕೇವಲ 20 ಕಿಲೋಮೀಟ್ರ್ ಆಗುತ್ತೆ, ಹಿರಿಯೂರಿಂದನೂ 20 ಕಿಲೋಮೀಟ್ರ್ ಆಗುತ್ತೆ. ಎರಡನೇದಾಗಿ ನಮಗೆ ಈ ಒಂದು ಜಮೀನಲ್ಲಿ ಒಂದು ಒಳ್ಳೆ ಟ್ರಾನ್ಸ್ಫಾರಮ್ ಇದೆ, 3 ಬೋರ್ ಇದೆ ಸರ್. 3 ಬೋರಲ್ಲೂ ಸಬ್ಸೆಂಟ್ ವಾಟ್ರು, ನೀರಿಗೆ ಯಾವುದೇ ಥರ ಸಮಸ್ಯೆ ಇಲ್ಲ. ನಾಲ್ಕನೇದಾಗಿ ಒಂದು ಒಳ್ಳೆ ರೂಮ್ ಇದೆ ನೋಡಿ, ರೂಮ್ ಆ ಕಡೆ. ಆ ರೂಮ್ ಇರೋದ್ರಿಂದ ನಮಗೆ ಲೇಬರು ಅಂದರೆ ಇರೋದಕ್ಕಾಯಿತು, ಅಥವಾ ನಾವು ಬಂದ ಮೇಲೆ ಇರೋದಕ್ಕಾಯಿತು, ಅಥವಾ ತೋಟದ ಸಲಕರಣೆಗಳು ಇಡೋದಕ್ಕಾಯಿತು, ನಮಗೆ ರೂಮು ಭಾಳ ಅವಶ್ಯಕತೆ ಇದೆ. ಹಾಗಾಗಿ ರೂಮ್ ಸಹ ಏನೂ ಇದೆ ಇದರಲ್ಲಿ. ಮೂರನೇದಾಗಿ ನಿಮಗೆ ಬಾರ್ಡ್ರ್ನಲ್ಲಿ ಎಲ್ಲ ತೆಂಗಿಟ್ಟಿದ್ದೀವಿ, ಕಂಪ್ಲೀಟು ತೆಂಗಿನ ಸಸಿ ನೋಡ್ತಾ ಇರ್ಬೋದು. ತೆಂಗು ನೋಡಿ, ಎಲ್ಲ ಬಾರ್ಡ್ರಿಗೆಲ್ಲ ತೆಂಗಿಟ್ಟಿದ್ದೀವಿ, ತುಂಬ ಚೆನ್ನಾಗಿದೆ. ತೆಂಗಿದೆ ಬಾರ್ಡ್ರಿಗೆಲ್ಲ, ಭಾಳ ಅನುಕೂಲ. ನಾಲ್ಕನೇದಾಗಿ ಇದರ ಬೆಲೆ ಬಂದ್ಬಿಟ್ಟು ನಿಮಗೆ ಕೇವಲ ಕೇವಲ 38 ಲಕ್ಷ ರೂಪಾಯಿ ಒಂದು ಎಕರೆ, ಪರ್ ಎಕರೆ ಹೇಳ್ತಾ ಇದ್ವಿ. ತುಂಬ ಚೆನ್ನಾಗಿದೆ ಇದು. 40 ಲಕ್ಷ ರೂಪಾಯಿ ಅಂದರೂ ಈ ತೋಟ ನಿಲ್ಲೋದಿಲ್ಲ. ಸ್ವಲ್ಪ ಅರ್ಜೆಂಟ್ ಇರೋದ್ರಿಂದ ಓನರ್ಗೆ ಇದನ್ನು ಒಂದು 38 ಲಕ್ಷಕ್ಕೆ ಫೈನಲ್ ಮಾಡೋದಕ್ಕೆ ರೆಡಿಯಾಗಿದ್ದಾರೆ. ಒಳ್ಳೆ ಪ್ರಾಪರ್ಟಿ, 100% ಲೀಗಲ್ ಪೇಪರ್ ರೆಡಿ ಇದೆ. ಜನರಲ್ ಪ್ರಾಪರ್ಟಿ, ಯಾವುದೇ ಥರ ಸಂಶಯ ಇಟ್ಕೊಬಾರ್ದು. ವೀಡಿಯೋ ನೋಡಿದಂಥ ಎಲ್ಲ ಕಸ್ಟಮರ್ಗೂ ವೀಕ್ಷಕರಿಗೆ ಹೇಳೋದಕ್ಕೆ ಇಷ್ಟಪಡ್ತೀನಿ, ಯಾರಾದರೂ ರಸ್ತೆ ಬದಿಯಲ್ಲಿ ರಸ್ತೆಗೆ ಅಟ್ಯಾಚ್ ಆಗಿ ಒಳ್ಳೆ ಅಡಿಕೆ ತೋಟ ತೊಗೊಳ್ಬೇಕು ಅನ್ನೋ ಕಾನ್ಸೆಪ್ಟ್ ಇದ್ದ ಮೇಲೆ ನೇರವಾಗಿ ಬನ್ನಿ, ಒಳ್ಳೆ ಪೇಪರ್ಸ್ ಕೊಡ್ತೀನಿ, ಒಳ್ಳೆ ಭೂಮಿ ಕೊಡ್ತೀನಿ, ಅಲ್ಪ ಸಮಯದಲ್ಲಿ ಒಳ್ಳೆ ಪ್ರಾಪರ್ಟಿನ ಖರೀದಿ ಮಾಡಿ ಅಂತ ಹೇಳ್ತಾ ನಾನು ಈ ವಿಡಿಯೋನ ಇಲ್ಲಿ ಮುಕ್ತಾಯ ಮಾಡ್ತಾ ಇದ್ದೀನಿ. ಒಂದು ಡಿಸ್ಟೆನ್ಸ್ ಹೇಳೋದಾದರೆ ಬೆಂಗಳೂರಿಂದ ಈ ಜಮೀನಿಗೆ ಕೇವಲ 180 ಕಿಲೋಮೀಟ್ರ್ ಆಗುತ್ತೆ ವೀಕ್ಷಕರಿಗೆ. 180 ಕಿಲೋಮೀಟ್ರು. ಪ್ರೈಸ್ ಬಂದುಬಿಟ್ಟು 40 ಲಕ್ಷ ಒಂದು ಎಕರೆ ಹೇಳ್ತೀವಿ, ಆದರೆ 38 ಲಕ್ಷಕ್ಕೆ ಫೈನಲ್ ಆಗುತ್ತೆ. ಯಾವುದೇ ಥರ ನೆಗೆಷಬಲ್ ಆಗೋದಿಲ್ಲ. ತುಂಬ ಒಳ್ಳೆ ಪ್ರಾಪರ್ಟಿ, 100% ಲೀಗಲ್ ಇದೆ. ಅಡಿಕೆಗೆ ಬುಡ ನೋಡಿ ಎಷ್ಟು ಚೆನ್ನಾಗಿದೆ, ಉತ್ಕೃಷ್ಟವಾದಂಥ ಅಡಿಕೆ ಗಿಡ ತುಂಬ ಚೆನ್ನಾಗಿದೆ. ಯಾವ ಗಿಡನೂ ಇದರಲ್ಲಿ ಕಡಿಮೆ ಇಲ್ಲ, ಎಲ್ಲ ಸುಂದರವಾದಂಥ ಒಂದು ಪರಿಸರನ ನಿರ್ಮಾಣ ಆಗಿದೆ, ತುಂಬ ಚೆನ್ನಾಗಿದೆ. ಓಕೆ, thank you ಎಲ್ಲರಿಗೂ. ಈ ತೋಟದಲ್ಲಿ ವಿಶೇಷತೆ ಏನಪ್ಪ ಅಂತಂದರೆ, ಗಿಡ ತುಂಬ ಚೆನ್ನಾಗಿರೋದ್ರಿಂದ, ನೀರು ಚೆನ್ನಾಗಿರೋದ್ರಿಂದ, ಪ್ರಕೃತಿ ಚೆನ್ನಾಗಿರೋದ್ರಿಂದ ಈ ತೋಟದಲ್ಲಿ 3 ಬೋರ್ ಇದೆ, ಎಲ್ಲದರಲ್ಲೂ ವಾಟರ್ ಸಬ್ಸೆಂಟ್ ಚೆನ್ನಾಗಿದೆ. ಮತ್ತು ಒಂದು ಒಳ್ಳೆ ರೂಮ್ ಸಹ ಇದೆ ವೀಕ್ಷಕರಿಗೆ ತೋರಿಸೋದಕ್ಕೆ. ಇಷ್ಟೆಲ್ಲ ನಾವು ತೋರಿಸ್ತಾ ನಿಮಗೆ ವಿಡಿಯೋಗಳಲ್ಲಿ ನಾವು ಏನು ಹೇಳ್ತೀವೋ ನೀವು ಇಲ್ಲಿ ಗ್ರೌಂಡಲ್ಲಿ ಬಂದ ಮೇಲೆ ಸಮೇತ ಅದೇ ಇರುತ್ತೆ, ವ್ಯತ್ಯಾಸ ಯಾವುದ್ರಲ್ಲೂ ಇರೋಲ್ಲ. ನಾವು ನಿಮಗೆ ತೋಟ ಕೊಡಬೇಕಾದ್ರೆ ಕಂಪ್ಲೀಟಾಗಿ ತೋಟನ ಮೇಂಟೆನೆನ್ಸ್ ಮಾಡಿ ನಿಮಗೆ ಹ್ಯಾಂಡ್ ಓವರ್ ಮಾಡ್ತೀನಿ. ಈ ತೋಟದಲ್ಲಿ ಏನು ಗಿಡ ಮರ ವೇಸ್ಟಾಗಿ ಬೆಳೆದಿದೆಯೋ ಅಡಿಕೆ ಗಿಡನ ಬಿಟ್ಬಿಟ್ಟು ಇದನ್ನೆಲ್ಲ ಕಂಪ್ಲೀಟಾಗಿ ನಿಮಗೆ ಕ್ಲೀನ್ ಮಾಡಿಸಿ ಒಳ್ಳೆ ನೀರನ್ನು ತೋರಿಸಿ ನಾನು ನಿಮಗೆ ಹ್ಯಾಂಡ್ ಓವರ್ ಮಾಡ್ತೀನಿ. ಪೇಪರ್ ಮಾತ್ರ ತುಂಬ ಚೆನ್ನಾಗಿದೆ ವೀಕ್ಷಕರಿಗೆ ಹೇಳೋದು ನಾನು. ಆಮೇಲೆ ರೇಟಲ್ಲಿ ಯಾವುದೇ ಥರ ನೆಗೆಷಬಲ್ ಆಗೋದಿಲ್ಲ, ಒಂದೇ ಮಾತು ಒಂದೇ ರೇಟು. ತುಂಬ ಚೆನ್ನಾಗಿದೆ ನೋಡಿ. ಈ ಥರ ಅಡಿಕೆ ಬುಡ ಇದ್ದರೆ ಸ್ಟ್ರೆಂತು ಯಾಕೆ ಹೇಳಿ ಅಡಿಕೆ ನಾವು ಬೆಳೆಯೋಕ್ಕಾಗಲ್ಲ, ತುಂಬ ಆರಾಮಾಗಿ ಬೆಳೀಬೋದು. ತುಂಬ ಚೆನ್ನಾಗಿದೆ ಅಡಿಕೆ ತೋಟ. ಈ ಥರ ವೀಕ್ಷಕರಿಗೆ ಈ ಥರ ಅಡಿಕೆ ತೋಟ ಬೆಳೆಸಬೇಕು ಅನ್ನೋ ಆಸೆ ಇಟ್ಕೊಂಡವರು ಆದಷ್ಟು ಬೇಗ ನನಗೆ ಕಾಲ್ ಮಾಡಿ ಈ ಪ್ರಾಪರ್ಟಿನ ನಿಮ್ಮದಾಗಿಸ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಕ್ಲೋಸ್ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಓಕೆ, ಎಲ್ಲರಿಗೂ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ಜೊತೆಗೆ ಈ ವಿಡಿಯೋನ ನೋಡಿ ಸಂತೋಷ ಪಡಿ. ಯಾರಿಗೆ ಈ ಪ್ರಾಪರ್ಟಿ ಇಷ್ಟ ಆಗಿರುತ್ತೋ ಅವ್ರು ಮಾತ್ರ ನನಗೆ ಕಾಲ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಮತ್ತೊಮ್ಮೆ ಕ್ಲೋಸ್ ಮಾಡ್ತಾಯಿದ್ದೀನಿ. Thank you.